ಚಿಂತನೆ ಪ್ರಾರ್ಥನೆ. ಚಿಂತನೆ: ನೆರೆಹೊರೆ ಚೆನ್ನಾಗಿದ್ದರೆ ಬದುಕು ಚೆನ್ನ.
ಅಸಹಾಯ ಸಮರ್ಥೋಪಿ ತೇಜಸ್ವಿ ಕಿಂ ಕರಿಷ್ಯತಿ ನಿರ್ವಾತೆ ಜ್ವಲಿತೋ ವನ್ನಿಃ ಸ್ವಯಮೇವ ಪ್ರಶಾಮ್ಯತಿ ಎಂದಿದೆ ಸುಭಾಷಿತ.
ಅಂದರೆ ಮನುಷ್ಯನು ತಾನು ಸಮರ್ಥನಾಗಿದ್ದರೂ ತೇಜಸ್ವಿಯಾಗಿದ್ದರೂ ಇತರರ ಸಹಾಯವಿಲ್ಲದಿದ್ದರೆ ಏಕಾಂಗಿಯಾಗಿ ಏನನ್ನು ತಾನೇ ಮಾಡಿಯಾನು? ಎಲ್ಲವನ್ನು ಬೂದಿ ಮಾಡುವ ಸಾಮರ್ಥ್ಯವಿದ್ದರೂ ಉರಿಯುವ ಬೆಂಕಿಯು ಗಾಳಿಯಿಲ್ಲದೆ ತಾನಾಗಿಯೇ ಆರಿಹೋಗುತ್ತದೆ.
ಮಾನವ ಸಂಘಜೀವಿ. ಮಾನವ ಒಬ್ಬಂಟಿಯಾಗಿ ಎಂದಿಗೂ ಬದುಕಲು ಸಾಧ್ಯವಿಲ್ಲ. ಒಬ್ಬನ ಬದುಕಿಗೆ ಮತ್ತೊಬ್ಬನ ಆಸರೆ ಅತ್ಯಗತ್ಯ. ಆದುದರಿಂದಲೇ ಹಿರಿಯರು ಹೇಳಿದರು, ನೀ ನನಗಿದ್ದರೆ ನಾನಿನಗೆ ಎಂದು. ಇಂತಹ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ನೆಮ್ಮದಿಯ ಬದುಕನ್ನು ಕಟ್ಟಿಕೊಳ್ಳಲು ಅವನಿಗೆ ತನ್ನ ಮನೆಯ ಇತರ ಸದಸ್ಯರು, ಅಕ್ಕಪಕ್ಕದ ಮನೆಯವರು, ಆ ರಸ್ತೆಯಲ್ಲಿ ವಾಸಿಸುತ್ತಿರುವವರು, ಆ ಊರಿನಲ್ಲಿ ವಾಸಿಸುತ್ತಿರುವ, ಆ ರಾಜ್ಯ ದೇಶದಲ್ಲಿ ವಾಸಿಸುತ್ತಿರುವವರ ಸಹಕಾರ ಒಂದಲ್ಲ ಒಂದು ರೀತಿಯಲ್ಲಿ ಬೇಕಾಗಿರುತ್ತದೆ. ಇದನ್ನೇ ನೆರೆಹೊರೆಯ ಸಂಬಂಧ ಎನ್ನುವುದು. ನೆರೆಯವರು ಹೊರೆಯಾಗಬಾರದು ಎಂಬಂತೆ ಅಕ್ಕಪಕ್ಕದವರೊಂದಿಗೆ ಉತ್ತಮ ಬಾಂಧವ್ಯ ಇಂದಿನ ಅವಶ್ಯಕತೆ.
ನೆರೆಹೊರೆಯವರೊಂದಿಗೆ ಸ್ನೇಹ ಪರವಾಗಿರಬೇಕು. ನಾವು ಅವರ ಬೇಕು ಬೇಡಗಳಿಗೆ, ಕಷ್ಟ ಸುಖಗಳಿಗೆ ಸ್ಪಂದಿಸಿದರೆ ಅವರು ನಮಗೂ ಅದೇ ರೀತಿಯಲ್ಲಿ ಸಹಕಾರಿಯಾಗಿರುತ್ತಾರೆ. ಬದಲಿಗೆ ಅಕ್ಕಪಕ್ಕದವರನ್ನು ಅನುಮಾನ ಸಂಶಯದಿಂದ ನೋಡುವುದು ಸರಿಯಲ್ಲ. ಅಕ್ಕಪಕ್ಕದವರ ಸಹವಾಸವೇ ಬೇಡಪ್ಪ, ನಾನು ಸಹವಾಸ ಮಾಡಿದರೆ ಸಾಲ ಮುಂತಾದ ನೆರವು ನೀಡಬೇಕಾಗುತ್ತದೆ ಎಂದು ದೂರ ಉಳಿಯಲು ಸಾಧ್ಯವೇ?
ಇಂದು ಆಧುನಿಕ ತಂತ್ರಜ್ಞಾನ ಯುಗದಲ್ಲಿ ಎಲ್ಲವೂ ಬದಲಾಗಿದೆ. ನಮ್ಮ ಬಾಲ್ಯದ ಜೀವನವನ್ನು ಒಮ್ಮೆ ನೆನಪಿಸಿಕೊಳ್ಳೋಣ. ಅಂದಿನ ದಿನದಲ್ಲಿ ದಸರಾ ಅಥವಾ ನವರಾತ್ರಿ ಸಂದರ್ಭದಲ್ಲಿ ಮನೆ ಮನೆಗಳಿಗೆ ತೆರಳಿ ಗೊಂಬೆಯನ್ನು ನೋಡುವ ನೆಪದಲ್ಲಿ ಗೊಂಬೆ ತಿಂಡಿ ತಿನ್ನುವುದನ್ನು, ಗಣಪತಿ ಉತ್ಸವದಲ್ಲಿ ಇಪ್ಪತ್ತೊಂದು ಗಣಪತಿಯನ್ನು ನೋಡಿ ನಮಸ್ಕಾರ ಮಾಡುತ್ತೇವೆ ಎಂಬ ನೆಪದಲ್ಲಿ ಮನೆಗಳಿಗೆ ಹೋಗಿ ಪ್ರಸಾದ ಪಡೆಯುವುದನ್ನು, ಶ್ರೀರಾಮನವಮಿ ಸಂದರ್ಭದಲ್ಲಿ ಮನೆಗಳಲ್ಲಿ ಮಂದಿರಗಳಲ್ಲಿ ನೀಡುತ್ತಿದ್ದ ಪಾನಕ, ಕೋಸಂಬರಿ, ನೀರು, ಮಜ್ಜಿಗೆಯನ್ನು ಸಂಕ್ರಾಂತಿ ಹಬ್ಬದಲ್ಲಿ ಮನೆ ಮನೆಗೆ ತೆರಳಿ ಎಳ್ಳನ್ನು ಬೀರುವುದನ್ನು ಮರೆಯಲು ಸಾಧ್ಯವೇ ಇಲ್ಲ.
ಇಂದು ನಗರ ಪ್ರದೇಶಗಳಲ್ಲಿ ಪಕ್ಕದ ಮನೆಯಲ್ಲಿ ಎಷ್ಟು ಮಂದಿ ಇದ್ದಾರೆ, ಯಾವ ವೃತ್ತಿ, ಯಾರು ಯಾರಿದ್ದಾರೆ ಎಂದು ತಿಳಿಯುವ ಗೋಜಿಗೆ ಹೋಗುವುದಿಲ್ಲ. ಇನ್ನು ಮನೆಯಲ್ಲಿರುವ ಗೃಹಿಣಿಯರು, ಹಿರಿಯ ನಾಗರಿಕರು ಬಹುಪಾಲು ಏಕಾಂತವಾಸಕ್ಕೆ ಮೊರೆ ಹೋಗಿದ್ದಾರೆ. ಮನೆಯಲ್ಲಿ ಊಟ, ತಿಂಡಿ, ದೂರದರ್ಶನದ ಚಿತ್ರಗಳು ಹಾಗೂ ಧಾರಾವಾಹಿಗಳೇ ಇವರ ಬದುಕಿನ ಆಸರೆ. ಇದರಿಂದ ಅವರುಗಳಲ್ಲಿ ಮಾನಸಿಕ, ಶಾರೀರಿಕ, ದೈಹಿಕ ಚಟುವಟಿಕೆಗಳು ಇಲ್ಲದಂತಾಗಿದೆ. ಇನ್ನು ಮಕ್ಕಳಿದ್ದರೆ ಶಾಲೆಗೆ ಬಿಡುವುದು, ಕರೆತರುವುದು, ನಂತರ ಸಂಗೀತ, ಮನೆ ಪಾಠ ಮುಂತಾದ ಚಟುವಟಿಕೆಗಳಿಗೆ ಕರೆದುಕೊಂಡು ಹೋಗಿ ಬರುವುದು ಅಷ್ಟೇ ಇವರ ಜೀವನ. ಆ ಮಕ್ಕಳಿಗೆ ಬೇರೆ ಮಕ್ಕಳೊಂದಿಗೆ ಬೆರೆಯುವ ಅವಕಾಶದಿಂದ ವಂಚಿತರನ್ನಾಗಿ ಮಾಡುತ್ತಿದ್ದಾರೆ.
ಇದು ಮನೆಯ ಮಾತು. ಇನ್ನು ನಾವೆಲ್ಲರೂ ಭಾಷಾವಾರು ಪ್ರಾಂತ ಪದ್ಧತಿಯಲ್ಲಿ ಕರ್ನಾಟಕ, ತಮಿಳುನಾಡು, ಕೇರಳ ಹೀಗೆ ರಾಜ್ಯಗಳಲ್ಲಿ ವಾಸಿಸುತ್ತಿದ್ದೇವೆ. ಈ ರಾಜ್ಯ ರಾಜ್ಯಗಳ ನಡುವಿನ ನೆರೆಹೊರೆ ಚೆನ್ನಾಗಿದೆಯಾ ಎಂದರೆ ಅದೂ ಇಲ್ಲ. ಕಾರಣ, ರಾಜ್ಯ ರಾಜ್ಯಗಳ ನಡುವೆ ಗಡಿ ಸಮಸ್ಯೆ, ಭಾಷಾವಾರು ಸಮಸ್ಯೆ, ನೀರಿನ ಹಂಚಿಕೆ ಸಮಸ್ಯೆಗಳೇ ತುಂಬಿ ಹೋಗಿದೆ.
ಇದುವರೆಗೂ ಒಂದು ದೇಶದ ಒಳಗಿನ ನೆರೆ ಹೊರೆಯ ವಿಷಯವಾಯಿತು. ಇನ್ನು ನಾವು ಭಾರತೀಯರು. ನಮ್ಮ ದೇಶದ ಸುತ್ತಲೂ ಹಲವು ದೇಶಗಳಿವೆ. Pakistan, Bangladesh, Myanmar, China, Afghanistan, Nepal, Burma ಹೀಗೆ ಹತ್ತು ಹಲವು ರಾಷ್ಟ್ರಗಳು. ಈ ದೇಶಗಳೊಂದಿಗೆ ಕೂಡ ನಾವು ಸೌಹಾರ್ದತೆಯುತ ಜೀವನವನ್ನು ನಡೆಸಬೇಕು.
ಇದಕ್ಕೆ ಆ ದೇಶಗಳ ಸಹಕಾರವೂ ಕೂಡ ಬೇಕು. ಆದುದರಿಂದಲೇ ಭಾರತ ಹೇಳಿದ್ದು ವಸುದೈವ ಕುಟುಂಬಕಂ ಎಂದು. ಪ್ರಪಂಚವೇ ಒಂದು ಕುಟುಂಬ ಎಂದು ಅರ್ಥ. ಎಲ್ಲ ನೆರೆಹೊರೆಯವರೊಂದಿಗೆ ಪ್ರೀತಿ ವಿಶ್ವಾಸದಿಂದ ಹೆಜ್ಜೆ ಇಡಬೇಕು. ಸಣ್ಣ ಪುಟ್ಟ ತೊಂದರೆ ಆದರೆ ಅದನ್ನು ತಿದ್ದಿಕೊಂಡು ಮುಂದೆ ಸಾಗಬೇಕು. ಒಟ್ಟಾರೆಯಾಗಿ ಮುಂದಿನ ದಿನದಲ್ಲಾದರೂ ಮನೆ ಮನಗಳ ನಡುವಿನ, ರಾಜ್ಯ ರಾಜ್ಯಗಳ ನಡುವಿನ, ದೇಶ ದೇಶಗಳ ನಡುವಿನ ನೆರೆಹೊರೆ ಶಾಂತಿ, ನೆಮ್ಮದಿ, ಸೌಹಾರ್ದತೆ ಇಂದ ಕೂಡಿರುವಂತಾಗಲಿ ಎಂದು ಆಶಿಸೋಣವೇ?